Hi, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ guys.
In five hundred meters, take the exit toward National Highway forty-eight.
ಇವತ್ತು Disturb ಆಗೋಯ್ತು, ಪರವಾಗಿಲ್ಲ. ಆ, ಇವತ್ತು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಒನ್ ಡೇ ಟ್ರಿಪ್ ಥರ ಡೇ ಔಟಿಂಗ್ ಹೋಗ್ತಾ ಇರೋದು. ನಾವು ಹೋಗ್ತಾ ಇರೋ ರೆಸಾರ್ಟ್ ನೇಮ್ ಬಂದು, ಬನ್ನಿ ಅಲ್ಲೇ ಹೇಳ್ತೀನಿ. ಇವತ್ತು ನಮ್ಮ ಕಾರಲ್ಲಿ ಯಾರೂ ಇಲ್ಲ, ನಾವಿಬ್ಬರೇ ಹೋಗ್ತಾ ಇರೋದು. ನಾವಿಬ್ಬರೇ, ನಮ್ಮ ಫ್ಯಾಮಿಲಿ ಎಲ್ಲ ಆ ಕಾರಲ್ಲಿದ್ದಾರೆ. ನಾವು ಸ್ವಲ್ಪ ಲೇಟ್ ಆಯಿತು ಅಂತ ನೀವು ಹೋಗಿ ನಾವು ಬರ್ತೀವಿ ಅಂತ ಹೇಳಿದ್ವಿ.
Take the exit toward National Highway forty-eight.
ಸೊ ಅದಕ್ಕೆ ನಾವು ಬಂದ್ವಿ. ಕನಕಪುರ ಹಿಂಗೆ ತೋರಿಸ್ತೈತೆ, ಆಮೇಲೆ ಹೆಂಗ ಹೋಗ್ಬಿಟ್ಟು.
Continue on National Highway forty-eight for four kilometers.
guys, ಈ ಶಿರಾಜ್ದು ಏನು ಗೊತ್ತಾ, ಎಲ್ಲಾದ್ರೂ ಹೋದ್ರೆ ಒಂದ್ ರೂಟ್ ಆದ್ರೂ ಅಂದ್ರೆ ತಪ್ಪು ಮಾಡ್ಬೇಕು. ಇಲ್ಲಿ ಹೋಗಬೇಕಾಗಿರೋದು ಬೇರೆ ಕಡೆ ಹೋಗ್ಬಿಟ್ಟು, ಇಲ್ಲಿ ನಾವು ನಾವು ಮದ್ವೆ ಆದಾಗಿಂದಾನು ಇದ್ದೇನೆ ಆಗಿರೋದು. ಒಂದ್ ದಿನಾನು ಕರೆಕ್ಟಾಗಿ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಮ್ಯಾಪ್ ಹಾಕೊಟ್ರೆ ಎಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ನಾನು ಬಯೋ ಟೈಮಲ್ಲಿ ಏನಾದ್ರೂ ಮ್ಯಾನೇಜ್ ಮಾಡ್ಬಿಡೋದು.
ಏನಾಯ್ತು?
ಯಾಕೆ
ನಿನಗೆ ಭಯ ಆಗೋಯ್ತಲ್ಲ. ಏನೋ
ನಾವು ಫೋಟೋ ಇಟ್ಕೊಳ್ಳೋದಕ್ಕೆ. ಇವಾಗ ನಮ್ಮ ಕಾರಿಗೆ ಗಣೇಶ ಎಂಟ್ರಿ ಕೊಟ್ಟಿದ್ದಾನೆ. ಎಲ್ಲ ನಮಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಿದ್ರು. ಸೊ ಈಗ ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಬಂದಿದ್ದೀವಿ, ಬನ್ನಿ
ಗ್ರೀನ್ ಕಲರ್ ಬ್ಯಾಗ್ ಇನ್ನೊಂದು ಐತ್ ನೋಡು.
ಗೈಸ್. ಏನೋ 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 ಮ್ಯಾರಥಾನ್ ನಡೀತಿದ್ಯಂತೆ, ಗೊತ್ತಾಗ್ತಾ ಇಲ್ಲ.
ಮ್ಯಾರಥಾನ್.
ಕ್ಯಾಮ್ರಾ ಜಸ್ಟಿಸ್ ಮಾಡ್ತೇ ಇಲ್ಲ. ಓ, ಎಷ್ಟು ಜನ!
ಅಯ್ಯೋ ಅಪ್ಪ, ಜನಸಾಗರ ಅಲ್ಲಿ.
ನಿಧಾನಕ್ಕೆ ಇಕ್ಕೊಂಡು ಆ ಕಡೆ ಇಕ್ಕೊಳ್ಳೋ, ನಿಧಾನಕ್ಕೆ ಇಕ್ಕೊಳ್ಳೋ. ಗೈಸ್, ನಾವ್ ಈ ಟೆಂಪಲ್ಗೆ ಹೋಗ್ಬೇಕು ಅನ್ಕೊಂಡಿದೀನಿ, ಹೋಗೋಣ. ಆರ್ ಆರ್ ನಗರದಲ್ಲಿರೋದು ಇದು.
ಗೈಸ್, ಕನಕಪುರ ನಾವು ರೀಚ್ ಆಗಿದ್ದೀವಿ. ಸ್ವಲ್ಪ ಇವರೆಲ್ಲ ಟಿಫನ್ ಮಾಡಬೇಕಿತ್ತು. ಟಿಫನ್ ಅಲ್ಲೇ ಇದೆ. ನಾವಾಟಿ ಹೇಳ್ರಿ, ಇದು ಮಾಡಿಬಿಟ್ರು ಕೀಸ್ಕೊಳ್ರಿ. ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ಒಂದು ನಿಮಿಷ ಸೌಂಡು ಆಫ್ ಮಾಡಿ, ಯಾಕೆ ಮಾಡು, ಬಿಡು ಬಿಡು, ಇವಾಗ ಲಾಕ್ ಆಗೋತ್ ಬಿಡು. ಇವತ್ತು ನಾನು ತಿನ್ನಲ್ಲ, ಯಾಕಂದರೆ ಏಕಾದಶಿ ಇವತ್ತು. ಅದಕ್ಕೆ ನಾನು ನಾನೊಬ್ಬಳೇ ವೆಜ್, ಇನ್ನೆಲ್ಲ ನಾನ್ ವೆಜ್ಜು. ನೋಡಿ, ಇದು ಯಾವುದೋ ಚಾಮುಂಡೇಶ್ವರಿ ಹಿಂದೂ ಮಿಲ್ಟ್ರಿ ಹೋಟೆಲ್ ಅಂತ ಇದೆ, ಅಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋದು. ಬಿರಿಯಾನಿ ಎಲ್ಲ ಪಾರ್ಸಲ್ ತೊಗೊಂಡಿದ್ದೀವಿ. ನಾನು ಕುಡಿಯಲ್ಲ ಸೂಪ್. ಎಲ್ಲ ತೋರಿಸಿ ಹೆಂಗೈತೆ.
ಸಂಜು
ನಮ್ಮ ಆಂಟಿ ನೋಡಿ ಇವತ್ತು ಚೆನ್ನಾಯ್ತಾ ಬಿರಿಯಾನಿ ಎಲ್ಲ ಪಾರ್ಸೆಲ್ ತೊಗೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ನೀಟ್ನೆಸ್ ಇಲ್ಲ ಅಂದ್ಬಿಟ್ಟು.
ಸೂಪರ್ ಟೇಸ್ಟ್,
ಹಾಂ, ಚೆನ್ನಾಯ್ತಾ?
ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಯ್ತಾ ಹೇಳಲ್ಲ ನೀನು.
ಲೇ ಸೂಪ್ ಕುಡಿ ಬತ್ ಕುಡಿ.
ಪಾರ್ಸಲ್ ಮಾಡ್ಕೊಂಡಿದ್ರೆ ಈ ನಮ್ಮ ಸಂತು ಫಸ್ಟೇ ಏನು ನಾವೆಲ್ಲ ಪಾರ್ಸಲ್ ಮಾಡಿದ್ರೆ ನೀನು ಬೆ ಇಲ್ಲೇ ತಿಂತಾ ಇದೆಯಾ?
ನೀವು ಹೊಟ್ಟೆ ಹಸ್ಕೊಂಡು ತಿಂತೀರಾ, ನಾವು
ಚೆನ್ನಾಯ್ತಾ ಬಿರಿಯಾನಿ? ಏನು ಬಿರಿಯಾನಿ ಇದು?
ಮಟನ್ ಗೈಸ್ ಪೀಸ್ ನೋಡಿ,
ತಿನ್ಸು ಇಲ್ಲ ತಿನ್ಸು, ಅದು ತಿನ್ಸ್ಬೇಡ ಬಿಡಿ, ರೈಸ್ ತಿನ್ಸು.
ಪೀಸ್ ಅಂತೂ ಸೂಪರ್ ಆಗಿದೆ.
ರಂಜಿತ್ ನೀನ್ ತಿನ್ನು.
ಒಂದು ಬಿರಿಯಾನಿ ಹಾಗಾದ್ರೆ ಎಷ್ಟಿರ್ಬೋದು?
ಇನ್ನೂರು ರೂಪಾಯಿ ಅಂತದೆ.
ಇನ್ನೂರು ರೂಪಾಯಿ.
ಏ ಸೂಪ್ ಇನ್ನೂರು ರೂಪಾಯಿ, ಮಟನ್
ಸೂಪು ಹತ್ತು ಸೂಪ್ಗೆ ಇನ್ನೂರು ರೂಪಾಯಿ, ಮಟನ್ ಬಿರಿಯಾನಿ ಸಾವಿರದ ಏಳ್ನೂರು ರೂಪಾಯಿ, ಆರು ಲೆಗ್ ಪೀಸು ಏಳ್ನೂರ ಇಪ್ಪತ್ತು ರೂಪಾಯಿ, ಟೋಟಲ್ ಎರಡು ಸಾವಿರದ
ಏ ಅಲ್ಲ ಎಷ್ಟಿರ್ಬೋದು ಒಂದು ಬಿರಿಯಾನಿ?
ಹ್ಞೂ ಐದು ವೇಲು.
ಪಾರ್ಸಲ್ ತೊಗೊಂಡಿದ್ದಾರೆ. ನಾವು ಅಲ್ಲೋಗ್ಬೇಕು, ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ ಇಲ್ಲೇ ಕನಕಪುರದಲ್ಲಿ. ಇಲ್ಲಿಂದ ನಮ್ಗೆ ಎರಡೂವರೆ ಕಿಲೋಮೀಟ್ರ್ ಅಷ್ಟೇ. ಇವರೆಲ್ಲ ಟಿಫನ್ ಪ್ಯಾಕಪ್ ಮಾಡ್ತಾ ಇದ್ದಾರೆ. ಭವಿತ್, ಇವರಿಬ್ರು ಆಟ ಅಂದರೆ ಆಟ ಎಲ್ಲಿ ಬಂದರು. ಏ ಭವಿತ್, ಹಾಂ, ಸೆವೆನ್ ಹಂಡ್ರೆಡ್ ಮೀಟರ್ ಕಾಡಲ್ಲಿ ಇದೆ, ಕಾಡಲ್ಲಿ ರೆಸಾರ್ಟ್.
ಈ ಊಟ ಮಾತ್ರ ಸುಸ್ತೈತೆ.
ಹೋಗಕ್ಕೆ ಜಾಗ ಇತ್ತಲ್ವ, ನೀನು ಯಾಕೆ ಸೈಡಲ್ಲಿ ತೊಗೊಂಡೆ? ಇನ್ನು ಸಿಕ್ಸ್ ಫಿಫ್ಟಿ ಮೀಟರ್ ರೆಸಾರ್ಟ್ಗೆ ಬಂದ್ವಿ. ಈಗ ಹೇಳ್ತೀನಿ ರೆಸಾರ್ಟ್ ಯಾವುದು ಅಂತ. Mayan resort in ಕನಕಪುರ.
ನೋಡಿ ಇದೆಲ್ಲ ಕಡೆ
ಏನೋ ಏನೋ ಅಲ್ಲಲ್ಲ ಕಣೋ.
ಓ ಮೈ ಗಾಡ್ ಮನೋರಿ, ಏನೇ ಇದು?
ನೋಡಿ ಎಷ್ಟು ಜನ ಇದ್ದಾರೆ, ಜನನೇ ಇಲ್ಲ ಅಂದ್ರಲ್ಲ ಗೈಸ್. ಯಾವುದೋ ಹೊಸ್ದಾಗಿ ಆಗಿರೋದು, ಫುಲ್ ಗ್ರೀನರಿ.
ಬಸ್ಸೇ ಬಂದ್ಬಿಟ್ಟಿದೆ.
ಪಾರ್ಕಿಂಗಿಗೆ ಬೇರೆ ಜಾಗ, ಕಾರಿಗೆ ಬೇರೆ ಜಾಗ.
Thank you Google ನಮ್ಮನ್ನ ಗೈಡ್ ಮಾಡಿದ್ದಕ್ಕೆ.
ಜನನೇ ಇಲ್ಲ ಅಂತ.
ಜನನೇ ಇಲ್ಲ ಅಂದ್ರಲ್ಲೋ, ಮಸ್ತ್ ಇದ್ದಾರೆ ಜನ. ಗೈಸ್ ನೋಡಿ, ಮಾಯಾನ್ ರೆಸಾರ್ಟ್ ನಾವು ರೀಚ್ ಆಗಿದ್ದೀವಿ. ಆಮೇಲೆ ಸಿಗೋಣ ಬನ್ನಿ. ಗೈಸ್ ಫೈನಲಿ ಮಾಯಾನ್ ರೆಸಾರ್ಟ್ಗೆ ನಾವು ರೀಚ್ ಆಗಿದ್ದೀವಿ. ಬನ್ನಿ ಈಗ ಫಸ್ಟ್
ನನಗಿನ್ನೂ ನಿದ್ದೆಗಣ್ಣು, ನಿದ್ದೆ ಇಳಿದಿಲ್ಲ.
ಮುಟ್ಟಿದ್ರೆ ಮುನಿ ತರ ಆಡ್ತಾನೆ. ನೂರು ರೂಪಾಯಿ.
ಕ್ರಿಕೆಟ್ ಎಲ್ಲ ಐತೆ ಕಣ್ರು, ಸ್ಟಾರ್ಟ್ ಮಾಡಿದ್ವಾ
ಎಲ್ಲ ಇದಲ್ಲ
ಗೈಸ್? ಫಸ್ಟ್ ನಾವೆಲ್ಲ ರಿಜಿಸ್ಟರ್ ಆಗಬೇಕು.
ನೈಟ್ ಸೂಪರ್. ಹಾಯ್. ಈ ಕಡೆ ಬರ ಇಲ್ಲಿ, ಲೋ ಇಲ್ಲಿ ಬಾ, ಇಲ್ಲಿ ಬಾಯಿಲ್, ನಾನು ಕೊಡ್ತೀನಿ ಬಾಯ್ಲಿ.
ನಿಂಗೆ ಅಣ್ಬೇಕೇನೋ
ತಿನ್ನೋ ಗಣೇಶ, ಚೆನ್ನಾಗಿರುತ್ತೆ.
ಗೈಸ್, ಈಗ ನಾನು ಟಿಫನ್ ಮಾಡೋಕ್ಕೆ ಬಂದಿದ್ದೀನಿ. ನಾನೊಬ್ಬಳೇ ವೆಜ್, ಅವರೆಲ್ಲ ನಾನ್ ವೆಜ್ ತಂದಿದ್ರಲ್ಲ, ಅವರೆಲ್ಲ ಅಲ್ಲಿ ತಿಂತಿದ್ದರು. ನಾವು ಸ್ವಲ್ಪ ಲೇಟಾಗಿ ಬಂದಿರೋ ಕಾರಣದಿಂದ ಅಲ್ಲಿ ಸ್ವಲ್ಪ ಟಿಫನ್ ಎಲ್ಲ ಖಾಲಿಯಾಗಿತ್ತು. ಆಮೇಲೆಲ್ಲ ತರಿಸ್ಕೊಡ್ತೀನಿ ಅಂದರು. ಸೊ ಟಿಫನ್ ಎಲ್ಲ ಸೂಪರಾಗಿತ್ತು. ಬನ್ನಿ.
ಆನ್ ಮಾಡು. ಗೈಸ್, ವರ್ಸ್ಟ್ ಎಕ್ಸ್ಪೀರಿಯನ್ಸು. ಏನು ಅಷ್ಟೊಂದು ಫೆಸಿಲಿಟೀಸ್ ಏನೂ ಇಲ್ಲ. ನನ್ಗೆ ಅನ್ಸಿರೋ ಪ್ರಕಾರ ಬೇರೆ ರೆಸಾರ್ಟ್ ಕಂಪೇರ್ ಮಾಡಿದ್ರೆ ಇದು ವರ್ಸ್ಟ್ ಬಿಡು. ಗೈಸ್, ಈಗ ಸ್ವಲ್ಪ ಗೇಮ್ ಆಡೋಣ ಅಂತ ಬಂದಿದ್ವಿ, ಇಂಡೋರ್ ಗೇಮ್ಸ್. ಟಿಫನ್ ಏನು ಮಾಡಿಲ್ಲ, ಇಡ್ಲಿ ಒಂದೇ ತಿಂದಿದ್ದು ನಾನು. ಬಾರೋ ನೀನು ಗೇಮ್ ಆಡು. ಏ ಶಿವರಾಜ್,
ಏನಿದೆ ಹಿಂಗಿದೆ?
ಆಡ್ಬಾರೋ, ನೋಡೋಣ ಎಷ್ಟು ಹಿಡಿತೀರಾ ಅಂತ. ಒಂದು ಔಟ್ ಆಯ್ತಾ?
ಅಯ್ಯೋ, ಇದ್ಯಾವ್ದು ಇದು? ಏ, ಸ್ಟ್ರೈಟಾಗಿ ನಿಂತ್ಕೊಳ್ಳೆ ಈ ಕಡೆ. ಆಯ್.
ಈ ಸಲ ನೋಡಿ ಹೆಂಗಿದೆ. ಏ ಹಂಗೆಲ್ಲ ಮಾಡಬಾರ್ದು.
ಚಳಿ ಆಗುತ್ತೆ, ಚಳಿ. ಸರಿ ಪಾಪ ಬಾಬಾ.
ಭವಿತು ರೆಡಿ ಆಗ್ಬಿಟ್ಟ ಸ್ವಿಮ್ಮಿಂಗ್ ಬಟ್ಟೆ ಹಾಕೊಂಡು. ಇದು ಹ್ಯಾಂಡ್ಸ್ ತಂದಿದೀವಿ.
ಇದೇ ಆಟ ಆಡು, ಇದೇ ಆಟ ಆಡು. ತೇಲ್ತಿ ಆಡು, ತೇಲ್ತಿ ಆಡು, ನಾನು ಬರ್ತೀನಿ ಆಡು. ನೀನು ಆಡು, ನೀನು ನೀನು ತೇಲ್ತಿ ಆಡು, ನಾನು ಬರ್ತೀನಿ ಆಡು. ನೀನು ತೇಲ್ತಿ ಆಡು.
ಕೈ ಒರ್ಸ್ಕೊ ಬಟ್ಟೆಗೆ.
ಹಾಂ, ಮಲ್ಕೋ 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 ಆಡು. ಹಾಂ, ಅದೇ ತೇಲುತ್ತೆ ಹೋಗು.
ಹಿಡಿ ಆ ಕಡೆಯಿಂದ ಕ್ಲೀನಾಗಿ.
ಮುಳುಗೋ ಬೈತು, ಮುಳುಗೋ. ಹಾಂ, ಹಂಗೆ ಹೋಗು ಹೋಗು ಹಂಗೆ.
ಇಲ್ಲ. ಆಡಮ್ಮ, ಈ ಕಡೆ ಬಾ. ಯಾವುದು? ಹೌದಾ?
ಮಳೆ ಬರ್ತೈತೆ.
ಕಲ್ದು. ಏ ಇಲ್ಲ, ಅಲ್ಲೇ ಟೆಂಟ್ ಫಿಕ್ಸು. ಯಾವ್ದೋ ಜಕ್ಕುಸಿ ಹೇಳಿದ್ರಲ್ಲ, ಯಾವುದು?
ಆನೆ ಮಾಡಿಲ್ಲ, ಆನ್ ಫೋನ್ ಮಾಡ್ಬಿಟ್ಟು ಚೆಕ್ ಆನ್ ಮಾಡಿ. ಹೊಸ ರೂಮ್ಗೆ ಹೋಗ್ತಾ ಇದ್ದೀವಿ. ಒಂದು ರೂಮ್ ಕೊಡ್ತಾ ಇದ್ದಾರೆ.
ಐಫೋನ್ ಕೊಡ್ಪಾ, ಐಫೋನ್ ಕೊಡ್ಪಾ.
ನಾವಿವಾಗ ಒಂದು ರೂಮ್ ತೊಗೊಂಡಿದ್ದೀವಿ.
ಮಾಡಕ್ಕೂ ಮುಂಚೆ ನಾನು ಬೇಡ ಹಾಕ್ಬಿಡ್ತೀನಿ ಜಲ್ದಿ.
ಗೈಸ್, ನೈಟ್ ಚೆನ್ನಾಗಿರುತ್ತೆ ಅನ್ಸುತ್ತೆ ನನ್ನ ಪ್ರಕಾರ. ನೈಟ್ ಸೂಪರ್ ಆಗಿದೆ ಗೈಸ್. ನಾವು ರೂಮ್ಗೆ ರೂಮ್ ತೊಗೊಂಡಿದ್ದೀವಿ ನೋಡಿ. ಕಬೋರ್ಡ್ ಇದೆ, ಏನಾದರೂ ಇಟ್ಕೋಬೋದು. ಏಯ್, ಲೈಟ್ ಹಾಕು. ಮೇಲ್ ತರ್ಸು, ಮೇಲ್ ತರ್ಸು. ಇಲ್ಲಿ ನಾವತ್ತೆ ಜರ್ಕೋ ಜರ್ಕೋ. ಗೈಸ್, ಮೇಲೆ ಚೆನ್ನಾಗಿದ್ಯಾ? ಫ್ಯಾನ್ ಹಾಕು, ಅಲ್ಲಾಕೋ ಚುಚ್ಚು. ಗೈಸ್, ಬಂದಿದ್ದೀವಿ. ಈ ಥರ ಇದೆ. ಫ್ಯಾನ್ ಇದೆ ಗೈಸ್. ಇದು ಬಾಲ್ಕನಿ ವ್ಯೂ.
ಕಟ್ ಮಾಡ್ಬಿಡ್ತೀನಿ ಗೈಸ್. ಇಲ್ಲಿ ನೋಡಿ ಅಳ್ತಾವನೆ.
ಬನ್ನಿ ಬಾ ಈ ಕಡೆ. ಇಲ್ಲಿ ಕುತ್ಕೊಂಡು ಚಿಲ್ ಮಾಡ್ಬೋದು, ಕಾಫಿ ಕುಡಿತಾ ಸಂಜೆ ಅಥವಾ ಮಳೆ ಬಂದಾಗ ಅಂತೂ ಸಖತ್ತಾಗಿರುತ್ತೆ. ಇದೆಲ್ಲ ಬ್ಯಾಂಬೂ ಟ್ರೀ ಇಂದಾನೆ ಮಾಡಿರೋದು, ಪ್ರತಿಯೊಂದೂ ಬ್ಯಾಂಬೂ ಟ್ರೀ ಇಂದಾನೆ ಮಾಡಿದ್ದು. ಸ್ವಲ್ಪ ಗೇಮ್ಸ್ ಮಾತ್ರ ಅಪ್ಡೇಟ್ ಆಗಿಲ್ಲ ಅಷ್ಟೇ, ಇನ್ನೆಲ್ಲ ಚೆನ್ನಾಗಿದೆ. ಬನ್ನಿ. ಏನೋ ಕಳ್ದೋಯ್ತಂತೆ, ಸಿಕ್ತಾ ಏನೋ ಗೊತ್ತಿಲ್ಲ, ನೋಡೋಣ. ಸಿಕ್ತಾ?
ಬ್ಯಾಗ್ ಬ್ಯಾಗಲ್ಲಿ ಇತ್ತು.
ಹಾ.
ಅವನಲ್ಲ,
ನಾನೇ ಇವಾಗ ನಾನು ಇವ್ರು ಏನ್ ಮಾಡಿದ್ದಾರೆ, ನನ್ನ ಮಗನ, ಚಿಕ್ಕ ಮಗನ ಏನ್ ತಲೆ ತಿಂತವ್ರೆ, ನೀನೇ ಎತ್ತಿಕ್ಕಿರೋದು ನೀನೇ ಎತ್ತಿಕ್ಕಿರೋದು.
ಏ ಅವನು ಅಲ್ವಂತೆ. ಯಾವ ಮಗ? ರಂಜಿತ್.
ರಂಜಿತನ, ನಮ್ಮ ಮೂರನೇ ಮಗನ. ಪಾಪ ಆ ಮಗನ ಏನ ಇರೋ ಬರೋ ದೇವ್ರ ಮೇಲೆ ಆನೆಲ್ಲ ಇಕ್ಸ್ಬಿಟ್ಟವ್ರೆ ಇವ್ರು.
ಅವನೇ ಅಲ್ವಾ ಇದು ಮಾಡೋದು? ಆ
ಆಮೇಲೆ ನೋಡಿದ್ರೆ ನಮ್ಮ ಮನೆಯವ್ರ ಬ್ಯಾಗ್ ಸಿಕ್ಕೈತೆ ಇಷ್ಟು. ಅದು ಈ ಲಿಪ್ಟಿಕ್ಕು ಇದು ನೋಡಿದ್ರೆ ಅಮ್ಮಮ್ಮ ಅಂದ್ರೆ ಒಂದ್ ಐನೂರು ರೂಪಾಯಿ ಒಂದ್ ಸಾವಿರ ರೂಪಾಯಿ ಇದ್ರಲ್ಲಿ ಐತೆ ಅಷ್ಟೇ.
ಏನು ಎಷ್ಟಿರ್ಬೋದು ಇದು? ಏ ಒಂದು ಮೂರು ಸಾವಿರ ರೂಪಾಯಿ ಪ್ರಾಡಕ್ಟ್ಸ್ ಇದೆ.
ಏ, ಏನಿಲ್ಲಮ್ಮ ನೋಡಿ, ಇದೊಂದು ಅಷ್ಟೊತ್ತೇನಿಲ್ಲ.
ಬನ್ನಿ ಇವಾಗ ಗೈಸ್, ಇವಾಗ ಡ್ರೆಸ್ ಡ್ರೆಸ್ ಚೇಂಜ್ ಎಲ್ಲ ಮಾಡಿದ್ದೀವಿ. ಸ್ವಲ್ಪ ಅಡ್ವೆಂಚರ್ಸ್ ಗೇಮ್ಸ್ ಆಡೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್. ಸ್ವಲ್ಪ ಮಜ್ಜಿಗೆ ಕೊಟ್ಟಿದ್ದಾರೆ. ಸೊ ಇದನ್ನು ಭವಿತ್ ಭವಿತ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅವನು ಫಸ್ಟೇ ನೀರಲ್ಲಿ ಬಿದ್ದುಬಿಟ್ಟಿದ್ದಾನೆ. ಗೈಸ್ ಆಲ್ರೆಡಿ ರೈನ್ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಗೈಸ್, ಸ್ಟಾಪ್ ಮಾಡ್ತೀನಿ. ಗೈಸ್ ಭವಿತ್ ಆಟ ಆಡ್ತಾ ಇದ್ದಾನೆ. ಗೈಸ್ ಇವಾಗ ಲಂಚ್ ಟೈಮು.
ಗೈಸ್, ನಾವು ಡೈರೆಕ್ಟ್ ಲಂಚ್ ಮಾಡಕ್ಕೆ ಬಂದ್ವಿ. ಯಾವ ಗೇಮ್ ಕೂಡ ಆಡಿಲ್ಲ. ಜಿಪ್ ಲೈನು ಆ ಥರ ಎಲ್ಲ ಇತ್ತು. ಸೊ ಇನ್ನೂ ಗೇಮ್ಸ್ ಎಲ್ಲ ಅಪ್ಡೇಟ್ ಆಗಿರಲಿಲ್ಲ. ಸೊ ನಾವು ಅದಕ್ಕೆ ಡೈರೆಕ್ಟ್ ನೀರಿಗೆ ಬೀಳಕ್ಕೆ ಹೋಗ್ತಾ ಇದೀವಿ. ಬನ್ನಿ.
ಫೋಟೋ ಒಂದೇನಾ? ಕನ್ನಡಕ ಚೆನ್ನಾಗೇ ಇಲ್ಲ.
ವಿಡಿಯೋ ಮಾಡಿ ಹೇಳ್ತೀನಿ ಮಾಡಿದ್ದೆ.
ಯಾವ್ದು ವಿಡಿಯೋ?
ಮಾಮೂಲಿ ವಿಡಿಯೋ ವಿಡಿಯೋ ಮಾಡ್ದಾ? ಏ ಭವಿತಲ್ಲಿ ಏ ಬೇಡ ಇರೋ, ಎತ್ಕೋತಾನೆ. ನಾ ಮಾಡ್ದ ವಿಡಿಯೋ ಪಕ್ಕದಲ್ಲಿ ವಿಡಿಯೋ ಇಲ್ವಾ?
ವಿಡಿಯೋ ಯಾವ್ದು?
ತೋರ್ಸು. ಮೇಲ್ ಅಂಕು ಹಿಂಗ್ ಹಿಂಗ್ ಐತಲ್ಲ, ಇದು ಅಂಕು ಹಿಂಗಿರೋ ಮೇಲ್ ವಿ ಅಂತ ಐತಲ್ಲ, ಅದಕ್ಕೆ ಆ ಅಂಕು ಹಸ್ಕೊಳಲ್ಲ. ವಿಡಿಯೋ ಬತ್ತಾ ಬತ್ತಾ ಯಾಕ ತೋರ್ಸು. ವಿಡಿಯೋ ಹೋಗ್ತೈತಾ? ಮೇಲೆ ಫೋರ್ ಕೆ ಅಂತ, ಫೋರ್ ಕೆ ಎಲ್ಲ.
ಬೇಡ ಇರು.
ಬೈ I.
ಅಲ್ಲೇ ಕುತ್ಕೋ. ಇದೇನಿದು ನೋಡು ಗಣೇಶ, ಏನಿದು? ಅದ್ರ ಹತ್ರ ಬಿಡಿ, ಎಲ್ಲೋಗುತ್ತೆ ಒಳಗ.
ಗೈಸ್, ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ರೈನ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಹೊರಡ್ತೀವಿ.
ನೋಡಿ, ಬಿಸಿ ಇವಾಗ ನೀರು ಕುಡಿತಾ ಇದ್ದೀವಿ.
ಇನ್ನೂ ಇಲ್ಲ.
ನೋಡಿ, ಇವಾಗ ನೀರು ಕುಡಿತಾ ಇದ್ದೀವಿ. ಒಳ್ಳೆ ಎಂಜಾಯ್ ಮಾಡ್ದೋ. ಒಳ್ಳೆ ರೂಮ್ ಕೊಟ್ಟಿದ್ರು, ಒಳ್ಳೆ ಸ್ವಿಮ್ಮಿಂಗ್ ಇತ್ತು, ಒಳ್ಳೆ ಊಟ ಇತ್ತು, ಒಳ್ಳೆ ಟಿಫನ್ ಮಾಡ್ದೋ, ಒಳ್ಳೆ ಲೈಫ್ ಎಂಜಾಯ್ ಮಾಡ್ದೋ. ನೀವು ಬನ್ನಿ, ನಿಮ್ಮ ಮನೆಯವ್ರನ್ನ ಕರ್ಕೊಬನ್ನಿ, ಒಳ್ಳೆ ಎಂಜಾಯ್ ಮಾಡಿ. ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಬಂದು ಒಳ್ಳೆ ಎಂಜಾಯ್ ಮಾಡಿ. ಮಾಯಾ ರೆಸಾರ್ಟ್ ಚೆನ್ನಾಗಿದೆ.
ಹಾಯ್ ಗೈಸ್, ಇವತ್ತು ನಾವು Mayans Resort in ಕನಕಪುರಾಗ ವಿಸಿಟ್ ಮಾಡಿದ್ದೀವಿ. ಇಲ್ಲಿರೋ ಆಂಬಿಯನ್ಸ್ ಎಲ್ಲ ಚೆನ್ನಾಗಿದೆ, ರೂಮ್ಸ್ ಕೂಡ ಸಖತ್ತಾಗಿದೆ. ಫುಡ್ ಲಂಚ್ ಮಾಡಿಲ್ಲ, ಟಿಫನ್ ಮಾತ್ರ ಮಾಡಿದ್ದೀವಿ. ಇವಾಗ ನಮ್ಮ ಜೊತೆ ಸರ್, ನಿಮ್ಮ ಹೆಸರು?
ನಿರಂಜನ್.
ನಿರಂಜನ್ ಅಂತ ಸರ್ ಒಬ್ರಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡೋಣ.
ಹಲೋ, ನಮಸ್ತೆ. ನನ್ನ ಹೆಸರು ನಿರಂಜನ್ ಅಂತ. ಇಲ್ಲಿ ನಾನು ಆಪರೇಷನ್ಸ್ ಮ್ಯಾನೇಜರ್ ಆಗಿ ಇದು ಮಾಡ್ತೀನಿ. ನಮ್ಮದೇನು ಆ ಥರ ಟೀಮು ಇದೇ ಡೆಸಿಗ್ನೇಷನ್ ಆ ಥರ ಅಂತ ಏನಿಲ್ಲ. ಬೇಸಿಕಲಿ ನಮ್ಮದು ಪ್ರೈಮರಿ ಸ್ಯಾಟಿಸ್ಫ್ಯಾಕ್ಷನ್ ಏನಂತ ಹೇಳಿದ್ರೆ, ಗೆಸ್ಟು ಯಾರು ಏನು ಬರ್ತಾರೋ, ಅವ್ರು ಏನಿದ್ರೆ ಅವ್ರದ್ದು ಫಸ್ಟ್ ಹ್ಯಾಪಿನೆಸ್ಸೇ ಮೋಟೋ. ಯಾಕಂದರೆ ಅವ್ರದ್ದು ಅಷ್ಟು ಸ್ಟ್ರೆಸ್ ಸ್ಟ್ರೈನಲ್ಲಿ ಒಂದು ರೆಸಾರ್ಟ್ಗೆ ಏನಕ್ಕೆ ಬರ್ತಾರೆ ಅಂದರೆ, ಸ್ವಲ್ಪ ಮೈಂಡ್ ಫ್ರೀ ಆಗಿರಲಿ, ಒಂದು ಫ್ಯಾಮಿಲಿ ಗೆಟ್ ಟುಗೆದರ್, ಒಂದು ಫ್ರೆಂಡ್ಸ್ ಗೆಟ್ ಟುಗೆದರ್ ಅಥವಾ ರಿಲ್ಯಾಕ್ಸ್ ಮೋಡ್ ಇರಬೇಕು ಅಂತ ಒಬ್ರೊಬ್ಬರೇ ಬಂದಿರೋದು ಇದೆ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ.
ನೀನ್ ಬಿಡು.
ಸೊ ನಮ್ಮದು ಮಯನ್ಸ್ ರೆಸಾರ್ಟ್ದು ಮತ್ತು ನಿಮ್ಮ ಆ್ಯಂಬಿಯನ್ಸು ನೋಡ್ತಾ ಇದ್ರೆ ಅದ್ರದ್ದು ಮೋಟೋನೇ to have a free mind, relaxed mind and to go to the outside world with full of energy and vibes. Thank you.
Guys Guys, ಇಲ್ಲಿ ಏನು ನನ್ಗೆ ನಮ್ಗೆ ಇಷ್ಟ ಆಗಿದ್ದು ಅಂದರೆ ಜನಗಳನ್ನ ಚೆನ್ನಾಗಿ ಮಾತಾಡಿಸ್ತಾರೆ, ಫ್ರೆಂಡ್ಲಿ ಆಗಿದ್ದಾರೆ, ಅದೊಂದು ಇಷ್ಟ ಆಯಿತು. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. Thank you for watching guys.
Guys, ಎಲ್ಲ ಸೂಪರಾಗಿತ್ತು. ಲಾಸ್ಟು ಟೀ ಕಾಫಿ ಎಲ್ಲ ತೊಗೊಂಡು ನಾವು ತಿಂದ್ಬಿಟ್ಟು ಲಾಸ್ಟ್ ಹೊರಡ್ತಾ ಇದ್ದೀವಿ. Thank you for watching.